ಗಣಪತಿಯೇ ನಿನಗೆ ಒಂದು ಶರಣು ಹೇ ಗಣಪತಿ ಶರಣು ಬೆನಕನೇ ಶರಣು ನಿನಗೆ ವಂದನೆ ಶರಣು ಶರಣು ಹೇ ವರ್ಣನೆ ಸೂಕ್ಷ್ಮ ನೇತ್ರ ಮುಕ್ತಿದಾತ.
ಏನು ಹೆಣ್ಣು ಮಕ್ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಮತ್ತು ಮಕ್ಕಳ ಹಕ್ಕು, ಬಾಲ್ಯ ವಿವಾಹ ಹಾಗೂ ಮಕ್ಕಳ ಕಾನೂನು. ಆ, ಯಾಕೆ ಇದೇ ಶಾಲೆನ ಚೂಸ್ ಮಾಡಿದೆ ಅಂತ ಹೇಳಿದರೆ, ಇದು ಏನು ಗರ್ಲ್ಸ್ ಶಾಲೆ ಆಗಿರೋದ್ರಿಂದ ಇಲ್ಲಿ ಕಾರ್ಯಕ್ರಮ ಮಾಡಬೇಕು, ನಿಮ್ಗಳಿಗೆ ಸ್ವಲ್ಪ ತಿಳಿ ಹೇಳ್ಬೇಕು. ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲ ವಿಚಾರನೂ ಗೊತ್ತಿರೋದಿಲ್ಲ. ಆ್ಯಂಡ್ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳನ್ನು ಕೂಡ ನೀವು ತಿಳ್ಕೊಳ್ಳೋದಿಲ್ಲ, ತಿಳ್ಕೊಂಡಿರುವುದಿಲ್ಲ ಅಲ್ವಾ? ಆ ಉದ್ದೇಶಕ್ಕೋಸ್ಕರ ಆ, ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಸ್ ಹಮ್ಮಿಕೊಂಡಿದ್ದೇವೆ. ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ, ಇಂಟರ್ನ್ಯಾಷನಲ್ ಗರ್ಲ್ ಚೈಲ್ಡ್ ಡೇ. ಏನು ಇದು? ಹೆಣ್ಣು ಮಕ್ಕಳು ಸಮಾಜದ ಸೌಂದರ್ಯ, ಶಕ್ತಿ ಮತ್ತು ಫ್ಯೂಚರ್. The ಏನು girl childs are the beauty of the society, they are the strength of the society and also future of the nation. ಆ ಹಿಂಗೆಲ್ಲ ಇದ್ರೂ ಕೂಡ ಇವತ್ತಿಗೂ ಕೂಡ ಎಲ್ಲಿನೋ ಒಂದು ಕಡೆ ಲಿಂಗ್ gender discrimination, lack of education and child marriage, harassment ಅವ್ರ ಏನು ಶೋಷಣೆ ಮಾಡುವಂಥದ್ದು, ಸೆಕ್ಷುವಲ್ ಹ್ಯಾರಾಸ್ಮೆಂಟ್, ಈ ಥರದ್ದೆಲ್ಲ ಆಗ್ತಾ ಇರೋದ್ರಿಂದ ಆ- ಆಗ್ತಾ ಇದೆ. ಅದನ್ನೆಲ್ಲ ತಡೆಗಟ್ಟಬೇಕು, ಅವರಿಗೆ ಒಂದು ಪ್ರೊಟೆಕ್ಷನ್ ಇರಬೇಕು ಅಂತೇಳಿ ಈ ಒಂದು ದಿನನ ಅಬ್ಸರ್ವೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನಿಷಿಯಲಿ ನೈನ್ಟೀನ್ ನೈಂಟಿ ಫೈವಲ್ಲಿ, then two thousand ಟ್ವೆಲ್ವಲ್ಲಿ ಇದನ್ನ ಎವ್ರಿ ಲೆವೆಂತ್ ಅಕ್ಟೋಬರ್ ಆಚರಣೆ ಮಾಡಬೇಕು ಅಂತೇಳಿ ಇದು ಮಾಡಿದ್ದು. ಏನಿದು ಒಬ್ಜೆಕ್ಟ್ ಅಂದರೆ, ಉದ್ದೇಶ ಏನು ಈ ಒಂದು ದಿನಾಚರಣೆ ಮಾಡಲಿಕ್ಕೆ? ಫಾರ್ ಎಕ್ಸಾಂಪಲ್, ನಾವೀಗ ಏನು ಆ, ಗೌರಿ ಗಣೇಶ ಹಬ್ಬನ ನಿನ್ನೆ ಮೊನ್ನೆ ಮುಗ್ದದ್ದು ಯಾವುದು ದೀಪಾವಳಿ ಹಬ್ಬ ಆಚರಿಸ್ತೀವಿ. ಏನು ಉದ್ದೇಶ ಅದು? ನಮ್ಮ ಸಾಂಪ್ರದಾಯಿಕ ಹಿಂದೂ ಟ್ರೆಡಿಷನ್ ಕಸ್ಟಮ್ಸ್ನ ಏನು ಹಿಂದಿನಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರ್ತೀವಿ, ಕಸ್ಟಮ್ಸ್ ಅಂಡ್ ಯೂಸೇಜಸ್, ಅದನ್ನ ಮುಂದುವರಿಸ್ಕೊಂಡು ಹೋಗೋದು. ಹಂಗೇನೆ ಹೆಣ್ಣು ಮಕ್ಕಳ ದಿನ ಆಚರಣೆ ಮಾಡ್ಲಿಕ್ಕೆ ಏನು ಉದ್ದೇಶ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವುದು ಮತ್ತೆ ಜೆಂಡರ್ ಡಿಸ್ಕ್ರಿಮಿನೇಷನ್, ಅಯ್ಯೋ ನೀನು ಹುಡುಗಿ, ನಿನ್ ಕೈಲಿ ಆಗುದಿಲ್ಲ, ಅಥವಾ ಅಯ್ಯೋ ಹುಡುಗರೇನು ಬಿಡು, ಹೆಂಗೆ ಇದ್ರು ಇರ್ತಾರೆ. ಸೊ ಈ ಥರದೊಂದು ಡಿಸ್ಕ್ರಿಮಿನೇಷನ್ನ ತೆಗ್ದಿ ತೆಗಿಲಿಕ್ಕೆ ಆ್ಯಂಡ್ ಶಿಕ್ಷಣ, ಆರೋಗ್ಯ ಮತ್ತು ಸುರಕ್ಷತೆ ಒದಗಿಸುವುದು, ಆ, ಬಾಲ್ಯ ವಿವಾಹ ಮತ್ತು ಲೈಂಗಿಕ ಹಿಂಸೆಯನ್ನು ತಡೆಯುವುದು, ಆ, ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಸಮಾನ ಅವಕಾಶ ನೀಡುವುದು, ಟೆಕ್ನಿಕಲ್ ಫೀಲ್ಡ್ ಆಗಿರ್ಬೋದು, ಸ್ಪೋರ್ಟ್ಸ್ ಆ್ಯಂಡ್ ಎಜುಕೇಷನ್. ಯಾರು ನಮ್ಮ ಈಗಿನ ಪ್ರೆಸಿಡೆಂಟ್? ಹಾ ಅಲ್ವಾ? ಎಲ್ಲಿ ತನಕ ಇದ್ದಾರೆ ನೋಡ್ರಿ. ಪೋಸ್ಟ್ ಮ್ಯಾನ್ ಇಂದ ಹಿಡಿದು ಪ್ರೆಸಿಡೆಂಟ್ ವರ್ಗು ಕೂಡ ಎಲ್ಲ ಒಂದು ಏನು ಹೆಣ್ಮಕ್ಳ ಕೊಡುಗೆ ಇದ್ದೇ ಇದೆ. ನಾವು ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ಬೇಕು. ಅಯ್ಯೋ, ಅವ್ರು ಮಾಡ್ತಾರೆ ನಮ್ಗೆ ಆಗುದಿಲ್ಲ ಅಂತಲ್ಲ. ಹಾ ನಾವು ಅದನ್ನ ಪ್ಲಸ್ ಆಗಿ ತಗೊಳ್ಬೇಕು. ಓಕೆ, then next, ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತೆ.
ಲಾಸ್ಟ್ ಟ್ವೆಂಟಿ ಟೂ ಅಲ್ಲಿ our time is now, our right of our our rights our future ಅಂತೇಳಿ, invest in girls rights, our leadership, our well being ಅಂತೇಳಿ. Then next importance, ಏನು ಸಿಗ್ನಿಫಿಕೆನ್ಸ್ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಹಕ್ಕುಗಳು ಅರಿವು ಮೂಡಿಸೋದು, ನಿಮ್ಗೆ ಏನೆಲ್ಲ ರೈಟ್ಸ್ ಇದೆ ಅಂತೇಳಿ ನಿಮ್ಗಳಿಗೆ ತಿಳಿಸ್ಕೊಡುವಂಥದ್ದು. Then again ಬಾಲ್ಯ ವಿವಾಹ ಮತ್ತು ಲೈಂಗಿಕ ಹಿಂಸೆಗೆ ವಿರೋಧವಾಗಿ ಧ್ವನಿ ಎತ್ತುವುದು, ಶಿಕ್ಷಣ ಮತ್ತು ಸ್ವಾವಲಂಬನೆಯ ಮಹತ್ವವನ್ನು ಸಾರುವಂಥದ್ದು, ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಯಲ್ಲಿ ಹೆಣ್ಣು ಮಕ್ಕಳ ಪಾತ್ರವನ್ನು ಗುರುತಿಸುವಂಥದ್ದು ನಾನೀಗ ಹೇಳಿದಂಗೆ. Then next, government has initiate initiated several schemes and and rules and regulations. ಹಾಂ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಕೇಳಿದಿರಲ್ವಾ ಅದು. ಮತ್ತೆ ಪೋಕ್ಸೋ ಆ್ಯಕ್ಟ್ ಅಂತೇಳಿ ಬಂದಿದೆ, ಹಾಂ, ಲೈಂಗಿಕ ದೌರ್ಜನ್ಯದ ವಿರುದ್ಧ ಇರುವಂಥದ್ದು. ರೈಟ್ ಟು ಎಜುಕೇಷನ್, ಎಲ್ಲರಿಗೂ ಕೂಡ ಎಜುಕೇಷನ್ನ ನೀಡಬೇಕಂತ ಹೇಳಿದ್ದು. Then next children's right, ಮಕ್ಕಳಿಗೂ ಹಕ್ಕಿರುತ್ತಾ ಅಂತ ನಿಮಗೆ ಸ್ಟ್ರೇಂಜ್ ಅನ್ನಿಸ್ಬೋದಲ್ವಾ? ಅಯ್ಯೋ, ಮಕ್ಳು ಏನು ಗೊತ್ತಿರೋದಿಲ್ಲ, ಸಣ್ಣ ಮಕ್ಕಳು ಅವ್ರಿಗೆ ಏನು ಹಕ್ಕಿರುತ್ತೆ ಅಂತ, ಹೌದಾ? ಹಾ, ಮಕ್ಕಳು ಅಂದ್ರೆ ಯಾರು? ಬಿಲೋ ಏಯ್ಟೀನ್ ಇಯರ್ಸ್. ಹಾ, ಬಿಲೋ ಏಯ್ಟೀನ್ ಇಯರ್ಸ್ ಯಾರೆಲ್ಲ ಇರ್ತಾರಲ್ಲ ಅವರೆಲ್ಲ ಮಕ್ಕಳು ಅಂತೇಳಿ. ಅವರಿಗೂ ಕೂಡ ನಮ್ಮ ಏನು ಲಾ ಸಿಸ್ಟಮಲ್ಲಿ ರೈಟ್ಸ್ ಇದೆ, ಸರ್ಟನ್ ರೈಟ್ಸು. ಪ್ರತಿಯೊಬ್ಬ ಮಗುವಿಗೂ ಬದುಕಲು, ಆರೋಗ್ಯಕರವಾಗಿ ಬೆಳೆಯಲು ಮತ್ತು ಅಭಿವೃದ್ಧಿ ಸಾಧಿಸಲು ಹಕ್ಕು ಇದೆ. ಆಹಾರ, ಬಟ್ಟೆ, ಆಶ್ರಯ, ಆರೈಕೆ, ಈ ರೀತಿ. ಇವನ್ ಇದು ಯಾವುದ್ರಲ್ಲಿ ಅಂದ್ರೆ ಆರ್ಟಿಕಲ್ ಟ್ವೆಂಟಿಯಲ್ಲಿ ಜೀವನ ಮತ್ತು ಅಭಿವೃದ್ಧಿ ಹಕ್ಕು ಅಂತ ಹೇಳಿ ಬರುತ್ತೆ. Then next ಶಿಕ್ಷಣದ ಹಕ್ಕು, ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಅಪ್ ಟು ಫೋರ್ಟೀನ್ ವರೆಗೆ. ಇದು ಸೆಕ್ಷನ್ ಟ್ವೆಂಟಿ ಒನ್ ಎ ಇಂದ ಸಿಕ್ಸ್ ಟು ಫೋರ್ಟೀನ್ ಇಯರ್ಸ್ ವರೆಗೆ ಫ್ರೀ ಎಜುಕೇಶನ್ ಕೊಡ್ಬೇಕಂತೇಳಿ. Then right to education act two thousand nine, ಆರೋಗ್ಯ ಮತ್ತು ಪೋಷಣೆಯ ಹಕ್ಕು, ಉತ್ತಮ ಆರೋಗ್ಯ ಸೇವೆ ಕೊಡುವಂಥದ್ದು, ಪೌಷ್ಟಿಕ ಆಹಾರ. ಈ ಆಶಾ ಕಾರ್ಯಕರ್ತರು ಎಲ್ಲ ನಿಮ್ಮ ಮನೆ ಮನೆಗೆ ಬಂದು ಬಾಣಂತಿಯರು ಮತ್ತೆ ಮಕ್ಕಳಿಗೆ ಆ, ಏನ ಡಿಪಾರ್ಟ್ಮೆಂಟ್ ಅಲ್ಲಿ ಸಿಗುತ್ತೆ ಅದನ್ನ ಕೊಡ್ತಾರೆ. ನಿಮ್ಗೆ ಏನಾದ್ರು ಅಬ್ಸರ್ವ್ ಮಾಡಿದ್ದೀರಾ? Have you observe any one of you? ಹಾ, ನೋಡಿದ್ರೆ ಗೊತ್ತಿಲ್ವಾ? ನಿಮ್ಮ ಹಳ್ಳಿಗಳಲ್ಲಿ ಅಂಗನವಾಡಿ ಆಶಾ ಕಾರ್ಯ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರಿದ್ರೆ ನಿಮ್ಮ ಮನೆಗೆ ಬಂದು ಮಗುವಿಗೆ ವ್ಯಾಕ್ಸಿನ್ ಆಗಿದೆಯೋ, ಹಾ, ಮಗುವಿಗೆ ಅದೇನು ಚಾರ್ಟ್ ಇರ್ತದಲ್ಲ ಅದು ಫುಡ್ ತಂದು ಕೊಟ್ಟು ಹೋಗ್ತಾರೆ, ನೆನಪಿದ್ಯಾ? ಹಾ, that is also includes in the child's right. ಅದು ಮಕ್ಕಳ ಹಕ್ಕುಗಳ ಅಡಿಯಲ್ಲಿ ಬರ್ ಬರುತ್ತೆ. ಶೋಷಣೆ ಮತ್ತು ಹಿಂಸೆಗಳಿಂದ ರಕ್ಷಣೆಯ ಹಕ್ಕು, ಆಲೋಚನೆ, ಅಭಿಪ್ರಾಯ ಮತ್ತು ಪಾಲ್ಗೊಳ್ಳುವ ಹಕ್ಕು. ಮಕ್ಕಳಿಗೆ ಏನು ಆಲೋಚನೆ ಇರುತ್ತೆ ಅಂತ ನೀವು ಅನ್ನಿಸ್ಬೋದು, ಬಟ್ ಈ ಪ್ರೈಮರಿ ಸ್ಕೂಲ್ಸ್ ಎಲ್ಲ ಇರುವಾಗ, ನಾವೆಲ್ಲ ಇರುವಾಗ ಪ್ರತಿಭಾ ಕಾರಂಜಿ ಅಂತ ಹೇಳಿ ಎಲ್ಲ ಮಾಡ್ತಿದ್ರು. ಈಗ ಇದೆ ಎಲ್ಲೋ ಗೊತ್ತಿಲ್ಲ. ಕ್ವಿಸ್ ಕಾಂಪಿಟೇಷನ್ ಮತ್ತೆ ಅವ್ರದ್ದೇನು ಕ್ರಿಯೇಟಿವಿಟಿ ಎಲ್ಲ ಇದ್ರೆ ನಮ್ ಅವ್ರಿಗೆಲ್ಲ ಪುಷ್ ಮಾಡುವಂಥದ್ದು. ಸೊ ಅವ್ರು ಏನು ಅಭಿ ಅಭಿರುಚಿ ಇರುತ್ತೆ, ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ, ಕೆಲವರು ಕ್ರಿಯೇಟಿವಿಟಿ, ಕೆಲವರು ಮೆಮೊರಿ ಇದರಲ್ಲಿ. ನಮಗೆಲ್ಲ ಒಂದು ಸಾಲಾಗಿ ಎಲ್ಲ ಇಟ್ಟು ವಸ್ತು ಎಲ್ಲ ಇಟ್ಟು ಜಸ್ಟ್ ನೋಡಿ ಮತ್ತೆ ಅಲ್ಲಿ ಹೋಗಿ ಬರೀಲಿಕ್ಕೆಲ್ಲ ಇರ್ತಿತ್ತು. ಅದು ಈಗ ಇದೆಯಲ್ಲೋ ಗೊತ್ತಿಲ್ಲ. ಹಾ, ಇದ್ರೆ I am very happy. So ಆ ಥರದ್ದು ಆಟ, ವಿಶ್ರಾಂತಿ ಮತ್ತು ಸಂಸ್ಕೃತಿಯ ಹಕ್ಕು. ಹಾ.